ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಮ್ ಜೆ ಎಜುಕೇಷನ್ ಕನ್ನಡಗೆ ಸ್ವಾಗತ. ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದರಲ್ಲಿ ಬರುವಂಥ ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದ ಅಧ್ಯಾಯ ಆರು ಕೇಂದ್ರ ಸರ್ಕಾರ ಅಭ್ಯಾಸದ ಪ್ರಶ್ನೋತ್ತರಗಳು ನಾವು ನೀಡ್ತಾ ಇದ್ದೀವಿ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಭಾರತ ರಾಜ್ಯಗಳು ಭಾರತ ರಾಜ್ಯಗಳು ಒಕ್ಕೂಟವಾಗಿದೆ. ಕೇಂದ್ರ ಶಾಸಕವನ್ನು ಸಂಸತ್ ಎಂದು ಕರೆಯಲಾಗಿದೆ. ರಾಜ್ಯಸಭೆಯ ಸಭಾಪತಿಗಳಿಂದ ಉಪರಾಷ್ಟ್ರಪತಿ ಅವರು ಆಗಿರುತ್ತಾರೆ. ಲೋಕಸಭೆ ಸದಸ್ಯನಾಗಲು ಇಪ್ಪತ್ತೈದು ವಯ ಇಪ್ಪತ್ತೈದು ವರ್ಷ ವಯೋಮಿತಿ ಹೊಂದಿರಬೇಕು. ಮೂರು ಸೇನಾ ಸೇನಾಪಡೆಗಳ ಮಹಾದಂಡನಾಯಕ ರಾಷ್ಟ್ರಪತಿ. ಸಂವಿಧಾನ ಐವತ್ನಾಲ್ಕು ಮತ್ತು ಐವತ್ತೈದನೇ ವಿಧಿಯಲ್ಲಿ ರಾಷ್ಟ್ರಪತಿಯವರು ಚುನಾಯಿಸುವ ಮತ್ತು ವಿಧಾನವನ್ನು ಅಳವಡಿಸಲಾಗಿದೆ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ರಾಷ್ಟ್ರಪತಿಯನ್ನು ನೇಮಿಸುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳು ಸಹಪಾಠಿಗಳೊಂದಿಗೆ ಚರ್ಚಿಸಿ ಉತ್ತರಿಸಿ. ಸಂಸತ್ತಿನ ಎರಡು ಸದನಗಳನ್ನು ತಿಳಿಸಿ. ಸಂಸತ್ತಿನ ಎರಡು ಸದನಗಳು ಮೇಲ್ಮನೆ ರಾಜ್ಯಸಭೆ ಮತ್ತು ಕೆಳಮನೆ ಲೋ ಲೋಕಸಭೆ. ರಾಜ್ಯಸಭೆ ರಚನೆ ವಿವರಿಸಿ. ರಾಜ್ಯಸಭೆಯು ಎರಡು ನೂರ ಇಪ್ಪತ್ತು ಐವತ್ತು ಸದಸ್ಯರು ಒಳಗೊಂಡಿದೆ. ಎರಡು ನೂರ ಮೂವತ್ತೆಂಟು ಸದಸ್ಯರನ್ನು ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶದಿಂದ ವಿಧಾನಸಭೆ ಸದಸ್ಯರಿಂದ ಆಯ್ಕೆಯಾಗಿದ್ದಾರೆ. ಉಳಿದ ಹನ್ನೆರಡು ಸದಸ್ಯರು ಸಾಹಿತ್ಯ, ಕಲೆ, ವಿಜ್ಞಾನ ಮತ್ತು ಸಮಾಜ ಸೇವೆಯಲ್ಲಿ ವಿಶೇಷ ಅನುಭವ ಪಡೆದವರು ರಾಷ್ಟ್ರಪತಿ ನಾಮಕರಣ ಮಾಡುತ್ತಾರೆ. ರಾಜ್ಯಸಭೆ ರಾಜ್ಯಸಭೆಯು ಕಾಯಂ ಸದನವಾಗಿದ್ದು ಲೋಕಸಭೆಯಂತೆ ವಿಜ ವಿಸರ್ಜಿಸಲಾಗುವುದು. ಸದಸ್ಯರ ಅಧಿಕಾರಾವಧಿ ಆರು ವರ್ಷಗಳಾಗಿದ್ದು ಪ್ರತಿ ಎರಡು ವರ್ಷಕ್ಕೊಮ್ಮೆ ಮೂರನೇ ಒಂದು ಭಾಗದಷ್ಟು ಸದಸ್ಯರು ನಿವೃತ್ತರಾಗುತ್ತಾರೆ. ಸದ್ಯ ಸದಸ್ಯರು ತಮ್ಮ ಸ್ಥಾನವನ್ನು ಮುಂದುವರಿಯಲು ಇಷ್ಟವಿದ್ದರೆ ಸಭಾಧ್ಯಕ್ಷರು ರಾಜೀನಾಮೆ ನೀಡಬಹುದು. ಲೋಕಸಭೆ ಸದಸ್ಯನಾಗಲು ಇರಬೇಕಾದ ಅರ್ಹತೆ ಯಾವುವು? ಲೋಕಸಭೆ ಸದಸ್ಯನಾಗ ಅರ್ಹತೆ ಭಾರತ ಪ್ರಜೆಯಾಗಿರಬೇಕು, ಕನಿಷ್ಠ ಇಪ್ಪತ್ತೈದು ವರ್ಷ ವಯೋಮಿತಿ ಹೊಂದಿರಬೇಕು, ಸರ್ಕಾರ ಯಾವುದೇ ಹುದ್ದೆಯಲ್ಲಿರಬಾರದು, ಮಾನಸಿಕ ಸ್ವಾಸ್ಥ್ಯ ಕಳೆದುಕೊಂಡಿರಬಾರದು, ನ್ಯಾಯಾಲಯದಿಂದ ಅಪರಾಧ ಶಿಕ್ಷೆಗೆ ಒಳಗಿರಬಾರದು, ಸಂಸತ್ತು ಕಾಲಕ್ಕೆ ನಿಗದಿಪಡಿಸಿದ ಅರ್ಹತೆ ಪಡೆಯಬೇಕು. ರಾಷ್ಟ್ರಪತಿ ಚುನಾವಣಾ ಪದ್ಧತಿ ವಿವರಿಸಿ. ರಾಷ್ಟ್ರಪತಿಯ ಚುನಾವಣಾ ಪದ್ಧತಿ ಸಂವಿಧಾನ ಐವತ್ನಾಲ್ಕು ಮತ್ತು ಐವತ್ತೈದನೇ ವಿಧಿಯಲ್ಲಿ ರಾಷ್ಟ್ರಪತಿಯವರ ಚುನಾಯಿಸುವ ವಿಧಾನವನ್ನು ಅಳವಡಿಸಲಾಗಿದೆ. ರಾಷ್ಟ್ರಪತಿಯವರನ್ನು ಸಂಸತ್ತಿನ ಉಭಯ ಸದನಗಳು ಚುನಾಯಿತ ಸದಸ್ಯರು, ಎಲ್ಲ ರಾಜ್ಯಗಳ ಮತ್ತು ದೆಹಲಿ, ಪಾಂಡಿಚೇರಿ ವಿಧಾನಸಭಾ ಚುನಾಯಿತ ಸದಸ್ಯರಿಂದ ಕೂಡಿದೆ. ಮತದಾರರು ವರ್ಗ ಚುನಾಯಿಸುತ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯಾಧೀಶರು ಇವರಿಗೆ ಪ್ರಮಾಣ ವಚನ ಬೋಧಿಸುತ್ತಾರೆ. ರಾಷ್ಟ್ರಪತಿ ಅಧಿಕಾರ ಐದು ವರ್ಷವಾಗಿದ್ದು ಪುನರ್ ಆಯ್ಕೆ ಅರ್ಹವಾಗಿರುತ್ತದೆ. ಸಂವಿಧಾನ ಉಲ್ಲಂಘಿಸಿದಲ್ಲಿ ಮಹಾಭಿಯೋಗ ಮೂಲಕ ರಾಷ್ಟ್ರಪತಿಯವರನ್ನು ಪದಚ್ಯುತಗೊಳಿಸುವುದು ಅಧಿಕಾರ ಸಂಸತ್ತಿಗೆ ಇದೆ. ಪ್ರಧಾನಮಂತ್ರಿಯ ಅಧಿಕಾರ ಪಟ್ಟಿ ಮಾಡಿ. ಪ್ರಧಾನ ಪ್ರಧಾನಿಯವರು ಅಧಿಕಾರ ಕೇಂದ್ರವಾಗಿದ್ದು ರಾಷ್ಟ್ರದ ಸಮಗ್ರ ಆಡಳಿತವನ್ನು ನಿರ್ವಹಿಸುವ ಅಧಿಕಾರ ಹೊಂದಿದ್ದಾರೆ. ರಾಷ್ಟ್ರಪತಿಯವರು ರಾಷ್ಟ್ರದ ಮುಖ್ಯಸ್ಥರಾಗಿದ್ದರು. ಪ್ರಧಾನಿ ಸರ್ಕಾರ ಮುಖ್ಯಸ್ಥರಾಗಿರುತ್ತಾರೆ. ಪ್ರಧಾನ ಮಂತ್ರಿಯು ಮಂತ್ರಿಗಳು ನೇಮಕ, ಖಾತೆ ಹಂಚಿ ಮತ್ತು ಹಂಚಿಕೆ ಮತ್ತು ಪ್ರಾಂತ್ಯ ಮಂತ್ರಿಗಳನ್ನು ವಜಾ ಮಾಡುವ ಅಧಿಕಾರವಿದೆ.
ಸರ್ಕಾರದ ಎಲ್ಲ ಆಗು ಹೋಗುವ ಇವರೇ ಜವಾಬ್ದಾರವಾಗಿರುತ್ತಾರೆ. ವಿವಿಧ ಇಲಾಖೆ ಮಂತ್ರಿಗಳು ನಡುವೆ ಸಮನ್ವಯ ಸಾಧಿಸುವ ಕಾರ್ಯನಿರ್ವಹಿಸುತ್ತಾರೆ. ಸಚಿವ ಸಂಪುಟ ಅಧ್ಯಕ್ಷರು ಇವರೇ ಆಗಿರುತ್ತಾರೆ. ಸಚಿವ ಸಂಪುಟದ ಕಾರ್ಯಕಲಾಪ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಷಯ ಚರ್ಚೆ ಮತ್ತು ನಿರ್ಧಾರ ಇವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತದೆ. ಇವರು ರಾಷ್ಟ್ರಪತಿ ಮತ್ತು ಸಚಿವ ಸಂಪುಟ ನಡುವೆ ಸಂಬಂಧ ಕಲ್ಪಿಸುವ ಕೋಡಿಯಾಗಿದ್ದಾರೆ. ಕೇಂದ್ರ ಮಂತ್ರಿ ಮಂಡಲ ರಚನೆ ಮತ್ತು ಅದರ ಹೊಣೆಗಾರಿಕೆ ವಿವರಿಸಿ. ಮಂತ್ರಿಮಂಡಲ ನೈಜ ಕಾರ್ಯವಾಗಿದ್ದು ಎರಡು ಬಗೆಯ ಸ್ಥಾನಗಳು ಹೊಂದಿದೆ. ಮೊದಲನೇ ಸಂಪುಟ ದರ್ಜೆ, ಎರಡನೇ ರಾಜ್ಯ ಸಚಿವರು. ಮಂತ್ರಿಮಂಡಲ ಗರಿಷ್ಠ ಸಂಖ್ಯೆ ಸಂಸತ್ತಿನ ಒಟ್ಟು ಸದಸ್ಯರಲ್ಲಿ ಶೇಕಡ ಹದಿನೈದರಷ್ಟು ರಚಿಸಬೇಕು. ಮಂತ್ರಿಮಂಡಲವು ಎರಡು ಬಗೆಯ ಹೊಣೆಗಾರಿಕೆ ಹೊಂದಿದೆ. ಪ್ರತಿ ಇಲಾಖೆಯ ಮಂತ್ರಿ ತಮ್ಮ ಖಾತೆ ಆಗು ಹೋಗುವ ಸಫಲತೆ ವಿಫಲತೆಗೆ ಹೊಣೆಗಾರಿಕೆ ಹೊಂದಿದ್ದಾರೆ ಮತ್ತು ಮಂತ್ರಿಮಂಡಲವು ತನ್ನ ಆಡಳಿತ ನಿರ್ವಹಣೆಗೆ ನೀತಿ ನಿರ್ಧಾರ ಹಾಗೂ ಕಾರ್ಯಕ್ರಮವನ್ನು ಸಂಬಂಧಿಸಿದಂತೆ ಸಂಸತ್ತಿಗೆ ಸಾಮೂಹಿಕ ಹೊಣೆಗಾರಿಕೆಯನ್ನು ಹೊಂದಿರುತ್ತಾರೆ. ಮತ್ತು ಅದರೊಂದಿಗೆ ಮಂತ್ರಿಮಂಡಲವು ಸಂಸತ್ತಿನ ವಿಶ್ವಾಸ ಅಧಿಕಾರವನ್ನು ಮುಂದುವರೆದಿದೆ. ವಿಶ್ವಾಸ ಕಳೆದುಕೊಂಡರೆ ಅವಿಶ್ವಾಸ ಗೊತ್ತುವಳಿ ಮೂಲಕ ಅಧಿಕಾರವನ್ನು ಕಳಿಸಬೇಕಾಗುತ್ತೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋನ. ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕಂಪ್ಲೀಟಾಗಿ ನಿಮಗೆ ಅಭ್ಯಾಸ ಪ್ರಶ್ನೋತ್ತರ ನೀಡಿದ್ವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.